Hi, good morning. ಇವತ್ತು ನಾನು ರೀಡಿಂಗ್ ಮಾಡ್ತಿದ್ದೆ, ಬೋರ್ ಆಯಿತು. ಅದಕ್ಕೆ ನಾನು ಕೀಬೋರ್ಡ್ ಪ್ಲೇ ಮಾಡ್ತೇನೆ. ಕೀಬೋರ್ಡ್ ಈಗ ಮಾತ್ರ ಕಲ್ತದ್ದು. ಬನ್ನಿ, ನಾನು twinkle twinkle ಈಗ ನಾನು ನಂದು ಓನ್ ಸಾಂಗ್ ಕಲಿತೆ, ಈಗ ಪ್ಲೇ ಮಾಡ್ತೇನೆ. ಓಕೆ ಗೈಸ್, ಈಗ ನನ್ನ ಮಮ್ಮಿ ಪಾಲಕ್ ಆ, ಇದು ಕಟ್ ಮಾಡ್ತಿದ್ದಾರೆ. ಅದಕ್ಕೆ ಪನ್ನೀರ್ ನಾವು ಮಾಡೋದು ಈಗ ಊಟಕ್ಕೆ Palak Paneer. ಇದು ಮಿಲ್ಕಿ ಮಿಸ್ಟಿಂದ ಪನ್ನೀರ್ ಮತ್ತು ಇದು ಫ್ರೆಶ್ ಮಿಲ್ಕ್, ಅದು ಸಹ ಮಿಲ್ಕಿ ಮಿಸ್ಟಿಂದ ಸಹ. ಮಿಲ್ಕಿ ಮಿಸ್ಟಿದ ಪನ್ನೀರ್ ತುಂಬ ಸಾಫ್ಟ್ ಇರ್ತದೆ ನಾವು ತಿನ್ನುವಾಗ. ಈಗ ಕರಿ ಎಲ್ಲ ಆದ ನಂತರ ಟೇಸ್ಟ್ ಮಾಡುವ. It's lunch time now. Let's try out the palak paneer. Very nice, Mama, thank you. ಈಗ ನಾವು ಊಟ ಮಾಡುವ. ನಂದು ಊಟ ಆಯಿತು. ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ. Like, share and subscribe. Bye.